ಪ್ರಧಾನಿ ನರೇಂದ್ರ ಮೋದಿಯವರ ನಿವಾಸದಲ್ಲಿ ಮತ್ತೊಂದು ಮಹತ್ವದ ಸಭೆಯಾಗಿದೆ. ನೌಕಾದಳದ ಮುಖ್ಯಸ್ಥ ಮತ್ತು ಅಜಿತ್ ದೋವಲ್ ಜೊತೆ ಇದ್ರು ಈ ಸಭೆಯಲ್ಲಿ. ಮತ್ತಷ್ಟು ಕುತೂಹಲ ಹುಟ್ಟಿಸಿದೆ ಈಗ ದಿಗ್ಗಜರ ಈ ದಿಢೀರ್ ಮೀಟಿಂಗ್ ಇಂದ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಮತ್ತೊಂದು ಮಹತ್ವದ ಸಭೆ ನಡೆದಿದೆ. ಈ ಸಭೆಯಲ್ಲಿ ನೌಕಾದಳದ ಮುಖ್ಯಸ್ಥ ಮತ್ತು ಅಜಿತ್ ದೋವಲ್ ಅವರು ಕೂಡ ಭಾಗಿಯಾಗಿದ್ರು. ಮತ್ತಷ್ಟು ಕುತೂಹಲ ಹುಟ್ಟಿಸ್ತಾ ಇದೆ ಈಗ ದಿಗ್ಗಜರ ದಿಢೀರ್ ಮೀಟಿಂಗ್. ಈಗಾಗಲೇ ಹಲವು ಬಾರಿ ಸಭೆಯನ್ನ ಮಾಡಲಾಗಿತ್ತು, ಆದ್ರೆ ಈಗ ಏಕಾಏಕಿಯಾಗಿ ಸಭೆಯನ್ನ ಕರೆದಿರುವಂತಹ ಕಾರಣ ಏನು ಅನ್ನುವಂತ ಕುತೂಹಲ ಕಾಡ್ತಿದೆ. ಪಹಲ್ಗಾಮ್ ದಾಳಿ ಬಳಿಕ ಸರಣಿ ಸಭೆಗಳು, ಮೀಟಿಂಗ್ಗಳು ನಡೀತಾ ಇದೆ. ಪಾಕಿಸ್ತಾನಕ್ಕೆ ಸದ್ಯದಲ್ಲಿಯೇ ಕಾದಿದೆಯಾ ಭಾರಿ ಗುನ್ನ ಅನ್ನುವಂತ ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಯಾಕಂದ್ರೆ ದಿಢೀರಂತ ದಿಗ್ಗಜರು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಒಂದು ಕಡೆ ಈಗಾಗಲೇ ಮೂರೂ ಪಡೆಗಳಲ್ಲೂ ಕೂಡ ಸಮರಾಭ್ಯಾಸ ಆರಂಭ ಆಗಿದೆ. ಇದರ ನಡುವೆ ಏಕಾಏಕಿಯಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ನಿವಾಸದಲ್ಲಿ ಮೀಟಿಂಗ್. ಈ ಮೀಟಿಂಗ್ ಅಲ್ಲಿ national security adviser Ajit Doval ಮತ್ತು ಪಡೆಯ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಏನಿರ್ಬೋದು ಇದರ ಸೂಚನೆ ಈಗಾಗಲೇ ಇಡೀ ದೇಶ ಕಾಯ್ತಾ ಇದೆ. ಇದರ ನಡುವೆ ಪಾಕಿಸ್ತಾನಕ್ಕೆ ಸದ್ಯದಲ್ಲೇ ಒಂದು ದೊಡ್ಡ ಶಾಕು ಕೊಡೋದಕ್ಕೆ ಸಿದ್ಧ ಆಗ್ತಿದೆಯಾ, ಅದರ ಪ್ಲಾನಿಂಗ್ ನಡೀತಾ ಇದೆಯಾ, ಅದಕ್ಕೆ ಸೂಚನೆ ಅನ್ನುವಂತೆ ಈಗಾಗಲೇ ದಾಳಿಯ ಬಳಿಕ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ಸಾಗ್ತಾ ಇದೆ. ಅದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುವಂತೆ ಈಗ ಮತ್ತೊಂದು ಮೀಟಿಂಗ್ ಅನ್ನ ಮಾಡಲಾಗಿದೆ. ಈ ಮೀಟಿಂಗ್ ಅಲ್ಲಿ ನೌಕಾದಳದ ಮುಖ್ಯಸ್ಥರಿದ್ರು, ಜೊತೆಯಲ್ಲಿ ಅಜಿತ್ ದೋವಲ್ ಕೂಡ ಇದ್ರು. ಹಾಗಾದ್ರೆ ಈ ಬಾರಿಯ ಪಾಕಿಸ್ತಾನ ಕೊಡುವಂತ ಗುನ್ನ ಹೇಗಿರುತ್ತೆ, ಯಾವ ರೀತಿಯಾಗಿ ಪಾಠ ಕಲಿಸ್ತಾರೆ ಅನ್ನೋ ಕುತೂಹಲಗಳು ಬಹಳ ಸಾಮಾನ್ಯವಾಗಿಯೇ ಈಗ ಮೂಡ್ತಾ ಇದೆ. ಆರಂಭದಿಂದಲೂ ಕೂಡ ದಾಳಿ ಆದಮೇಲೆ ಒಂದಲ್ಲ ಒಂದು ಸಭೆ ನಡೀತಾ ಇತ್ತು. ಅದರ ಬೆನ್ನಲ್ಲೇ ಮತ್ತೊಂದು ಸಭೆಯನ್ನ ಮಾಡಿದ್ದಾರೆ ಘಟಾನುಘಟಿಗಳು. ಈ ನಿಟ್ಟಿನಲ್ಲಿ ಪಾಪಿ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಗುನ್ನ ಕೊಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ದಿಗ್ಗಜರು ಈಗಾಗಲೇ ಸಾಕಷ್ಟು ಮೀಟಿಂಗ್ ಮಾಡ್ತಿದ್ದಾರೆ. ಅದರ ನಡುವೆ ಈ ಮೀಟಿಂಗ್ ಮತ್ತೊಂದಿಷ್ಟು ಮಹತ್ವವನ್ನ ಪಡ್ಕೊಳ್ಳಾಗ್ತಿದೆ. ಹಾಗಾಗಿ ಮುಂದಿನ ಭಾರತದ ನಡೆ ಯಾವ ರೀತಿಯಾಗಿರುತ್ತೆ, ಯಾವ ಕ್ರಮವನ್ನ ಕೈಗೊಳ್ತಾರೆ, ರಾಜತಾಂತ್ರಿಕವಾಗಿ ಈಗಾಗಲೇ ಹಲವು ನಿರ್ಬಂಧಗಳನ್ನ ಹೇರಿದಾಯಿತು. ಗಡಿಯಲ್ಲಿ ಈಗಾಗಲೇ BSF ಇರ್ಬೋದು, ಮಿಲಿಟರಿ ರೆಜಿಮೆಂಟ್ಸ್ಗಳಿರ್ಬೋದು, ಜೊತೆಯಲ್ಲಿ NIA ಪ್ರಕರಣವನ್ನ ದಾಖಲಿಸಿಕೊಂಡು ಜಮ್ಮು ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲೂ ಕೂಡ ತನಿಖೆ ನಡೆಸ್ತಿದ್ದಾರೆ. ಉಗ್ರರ ಮನೆಗಳನ್ನ, ಶಂಕಿತ ಉಗ್ರರು ಯಾರ್ಯಾರಿದ್ರು, ಭಯೋತ್ಪಾದಕರಿದ್ರು, ಅವರ ಮನೆಯನ್ನ ಹೊಡೆದು ಉರುಳಿಸುವಂತ ಕೆಲಸಗಳಾಗಿತ್ತು. ಆದ್ರೆ ಅದರ ಬೆನ್ನಲ್ಲೇ ಮೊನ್ನೆಯೂ ಅಷ್ಟೇ ಸಾಕಷ್ಟು ಸರಣಿ ಸಭೆಗಳು ನಡೆದಿತ್ತು. ಬಹಳ ಪ್ರಮುಖವಾಗಿ ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ಕೂಡ ಸಾಗಿತ್ತು. ಎಲ್ಲಾ ಸೇನಾ ಮುಖ್ಯಸ್ಥರ ಸಮ್ಮುಖದಲ್ಲಿ, ಜೊತೆಯಲ್ಲಿ ಸಚಿವ ಸಂಪುಟ ಕೇಂದ್ರ ಸಭೆ ಕೂಡ ಆಗಿತ್ತು. ಆದರೆ ಅದರ ಬೆನ್ನಲ್ಲೇ ಈ ಒಂದು ಸಭೆ, ದಿಗ್ಗಜರು ಕೂಡ ಈ ಸಭೆಯಲ್ಲಿದ್ರು. ಈ ದಿಢೀರ್ ಮೀಟಿಂಗ್ ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಿದೆ. ಜೊತೆಲಿ ಸಾಕಷ್ಟು ಗೌಪ್ಯತೆಯನ್ನ ಕೂಡ ಕಾಪಾಡಿಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ನೌಕಾದಳದ ಮುಖ್ಯಸ್ಥರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಭಾರತದ ಮುಂದಿನ ನಡೆಯೇನು ಅನ್ನೋ ಕುತೂಹಲ ಎಲ್ಲರನ್ನ ಕಾಡ್ತಾ ಇದೆ.